Adhya ನ್ಯೂಸ್ನ ಸಮಸ್ತ ಜನತೆಗೂ ಕನಕದಾಸ ಜಯಂತಿಯ ಶುಭಾಶಯಗಳು. ಕನಕದಾಸರು ದಾಸಶ್ರೇಷ್ಠರಾಗಿದ್ದು ಭಕ್ತಿಯಿಂದ ಶ್ರೀಕೃಷ್ಣನನ್ನು ಒಲಿಸಿಕೊಂಡ ಮಹಾನುಭಾವರಾಗಿದ್ದರು. ಸೋಮವಾರ ಪಟ್ಟಣದ ಕುರುಬ ಸಮಾಜದ ವತಿಯಿಂದ ಕನಕದಾಸ ಜಯಂತ್ಯೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದ್ದು, ಒಂದು ಅದ್ಭುತವಾದ ಮೆರವಣಿಗೆ ಕಾರ್ಯಕ್ರಮವನ್ನು ಸಹ ಹಮ್ಮಿಕೊಳ್ಳಲಾಗಿತ್ತು. ಈ ಮೆರವಣಿಗೆ ಕಾರ್ಯಕ್ರಮಕ್ಕೆ ಚನ್ನಗಿರಿ ಪಟ್ಟಣದ ಕುರುಬ ಸಮಾಜದ ಅಧ್ಯಕ್ಷರಾದಂತಹ KR Gopi ಅವರು ಚಾಲನೆ ನೀಡುವ ಮೂಲಕ ಒಂದು ಕನಕದಾಸ ಜಯಂತಿಯ ಕನಕದಾಸರ ಒಂದು ಮೆರವಣಿಗೆ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡಿದರು. ಈಗಾಗಲೇ ತಾಲೂಕು ಆಡಳಿತದಿಂದ ಕನಕದಾಸ ಜಯಂತಿಯನ್ನು ಆಚರಣೆ ಮಾಡಲಾಗಿದ್ದು, ಕಿರು ದೀಪಾವಳಿ ಅಂಗವಾಗಿ ಸೋಮವಾರ ಸಮಾಜದ ವತಿಯಿಂದ ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಹಾಗೆಯೇ ಕಾರ್ಯಕ್ರಮದಲ್ಲಿ ಕುರುಬ ಸಮಾಜದ ತಾಲೂಕು ಅಧ್ಯಕ್ಷ ರಾಜಪ್ಪ, ಹಾಗೆಯೇ ಸಮಾಜದ ಮುಖಂಡರಾದ ರಾಜು ಕರಡೇರ್, ಸಂತೇಬೆನ್ನೂರು ಬಸವರಾಜ, ಮಂಜುನಾಥ್, ಪಟ್ಲಿ ನಾಗರಾಜ್ ಸೇರಿದಂತೆ ಇತರರು ಹಾಜರಿದ್ದರು. ವರದಿ ಸತೀಶ್ ಪವಾರ್, ಚನ್ನಗಿರಿಯಿಂದ. ಚನ್ನಗಿರಿ ಪಟ್ಟಣದ ಕುರುಬ ಸಮಾಜದ ಶ್ರೀ ಬೀರಲಿಂಗೇಶ್ವರ ದೇಗುಲದಿಂದ ಹೊರಟ ಮೆರವಣಿಗೆ ಚನ್ನಗಿರಿ ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಅದ್ಭುತ ಕಲಾ ತಂಡಗಳೊಂದಿಗೆ ಸಂಚರಿಸಿ ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ತೆರಳಿ ಮತ್ತೆ ಕುರುಬ ಸಮಾಜದ ಒಂದು ಬೀರಲಿಂಗೇಶ್ವರ ದೇವಸ್ಥಾನಕ್ಕೆ ತೆರಳಿತು. ವರದಿ ಸತೀಶ್ ಪವಾರ್, ಚನ್ನಗಿರಿಯಿಂದ.
ಶ್ರೀ ಗುರುವೇ ಮಹಾಗುರುವೇ ವಿಶಿಷ್ಟ ಜ್ಯೇಷ್ಠ ಗುರುವೇ ಪುರಾತನ ಶಾಂಭುವೇ ಪುಂಗವೇ ವಾಗರ್ದೈವ ಸಂಪತ್ತು ಜಗತಕ್ಕೆದುರು ಒಂದೇ ಪಾರ್ವತಿ ಪರಮೇಶ್ವರ ಸಾಂಬ ಜಯ ನಮ ಪಾರ್ವತಿ ದಾಸಶ್ರೇಷ್ಠ ಶ್ರೀ ಕನಕದಾಸ ಮಹಾರಾಜರಿಗೆ ಜಯವಾಗಲಿ, ಕನಕದಾಸರಿಗೆ ಜಯವಾಗಲಿ, ಕನಕದಾಸರಿಗೆ ಜಯವಾಗಲಿ. ಸಾಂಬ ಜಯ ನಮ ಪಾರ್ವತಿ. ಶ್ರೀ
ಬರ್ತಾರೆ ಬರ್ತಾರೆ, ಆಮೇಲೆ ಫೋಟೋ ತೆಗೆದು ಆಮೇಲೆ ಬರ್ತಾರೆ. ದೇಶ ಕಂಡ ಅತ್ಯಂತ ಕೀರ್ತನಕಾರರು, ದಾಸಶ್ರೇಷ್ಠ ಕವಿಗಳಾದಂತಹ ಶ್ರೀಯುತ ಕನಕದಾಸ ಜಯಂತ್ಯೋತ್ಸವದ ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಈ ದಿನ ನಾವು ಸರಳವಾಗಿ ಇವತ್ತು ನಮ್ಮ ಸಭೆಯಲ್ಲಿ ನಿರ್ಣಯ ಮಾಡಿದಂತೆ ನಾವು ಈ ದಿನ ಸರಳವಾಗಿ ಆಚರಣೆ ಮಾಡಿ 10ನೇ ತಾರೀಕು ಎಲ್ಲ ಸಮಾಜದ ಮುಖಂಡರು, ಅಧ್ಯಕ್ಷರು, ಪದಾಧಿಕಾರಿಗಳು ಸೇರಿ ಇಲ್ಲೇ ತಾಲೂಕು ಕಚೇರಿಯಲ್ಲಿ 10ನೇ ತಾರೀಕು ಬೆಳಗ್ಗೆ 11 ಗಂಟೆಗೆ ಎಲ್ಲರೂ ಕೂಡ ಭಾಗವಹಿಸಬೇಕು. ಅವತ್ತು ಕಾರ್ಯಕ್ರಮ ಮೆರವಣಿಗೆ ಮುಖಾಂತರ ಇರುತ್ತೆ ಅಂತ ಹೇಳ್ತಾ ತಾವೆಲ್ಲರೂ ಕೂಡ ತಾಲೂಕು ಮಟ್ಟದ ಅಧಿಕಾರಿಗಳು ಈ ಸಭೆಗೆ ಹಾಜರಾಗಬೇಕು. ಯಾರು ಕೂಡ ಗೈರು ಹಾಜರಾಗದೆ ಮತ್ತು ಅನಾವಶ್ಯಕ ಉದಾಹರಣೆಗಳು ಹೇಳದೆ ತಾವೆಲ್ಲರೂ ಕೂಡ ಭಾಗವಹಿಸಬೇಕು ಅಂತ ಕೇಳ್ತೀನಿ. ಅದೇ ರೀತಿ ಈ ದಿನ ನಾವು ಸರಳವಾಗಿ ಆಚರಣೆ ಮಾಡೋಕ್ಕೆ ಸಹಕಾರ ನೀಡಿದಂಥ ತಮ್ಮೆಲ್ಲರಿಗೂ ಕೂಡ ಮತ್ತು ಈ ದಿನ ಎಲ್ಲರೂ ಕೂಡ ನನ್ನ ತಾಲೂಕು ಮಟ್ಟದ ಅಧಿಕಾರಿಗಳು ಆಗಮಿಸಿದರೆ ಅವರಿಗೂ ಕೂಡ ಮತ್ತೊಮ್ಮೆ ಕನಕದಾಸ ಜಯಂತ್ಯೋತ್ಸವದ ಆರ್ಥಿಕ ಶುಭಾಶಯಗಳನ್ನು ತಿಳಿಸ್ತೀನಿ.
ಆಫೀಸ್ ಹತ್ರ ಬಂದು.
ಹಾರ್ದಿಕ ಶುಭಾಶಯಗಳು. ಇವತ್ತಿನ ದಿವಸ ದಾಸಶ್ರೇಷ್ಠರಾದ ಕನಕದಾಸರ ಜಯಂತಿಯನ್ನ ನಮ್ಮ ಕಚೇರಿಯಲ್ಲಿ ಆಚರಣೆಯನ್ನ ಮಾಡ್ತಿದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಮುಖ್ಯಾಧಿಕಾರಿಗಳಾದಂಥ ಶ್ರೀ ಕೃಷ್ಣ ಕಟ್ಟಿಮನಿ ಅವರು ಆಗಮಿಸಿದ್ದಾರೆ. ಅವರಿಗೆ ಎಲ್ಲರ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಅದೇ ರೀತಿ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಕಚೇರಿ ಸಿಬ್ಬಂದಿಗಳು ಆಗಮಿಸಿದ್ದಾರೆ, ಅವರಿಗೆ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಅದೇ ರೀತಿ ಪತ್ರಿಕಾ ಬಳಗದವರಿಗೂ ಸ್ವಾಗತವನ್ನು ಕೋರುತ್ತಾ ಈ ಒಂದು ಕನಕದಾಸರ ಜಯಂತಿಯ ಕುರಿತು ನಾಲ್ಕು ಮಾತನಾಡ್ಬೇಕಂತ ನಮ್ಮ
ನಮಸ್ಕಾರ ಎಲ್ಲರಿಗೂ ಕನಕದಾಸ ಜಯಂತಿಯ ಶುಭಾಶಯಗಳು. ದಾಸ ಶ್ರೇಷ್ಠರಲ್ಲಿ ಕನಕದಾಸರು ಒಬ್ಬರು. ದಾಸ ಪರಂಪರೆ ಅಗ್ರಗಣ್ಯರಲ್ಲಿ ಕನಕದಾಸರು ಒಬ್ಬರು. ದಾಸ 250, ನಾವು ದಾಸ ಪರಂಪರೆಯಲ್ಲಿ 250 ದಾಸರಿದ್ದಾರೆ. ಅದೇ ಅದೇ ಇವರನ್ನ ಪುರಂದರದಾಸರು ಮತ್ತು ಕನಕದಾಸರನ್ನ ಅಶ್ವಿನಿ ದೇವತೆಗಳನ್ನು ಕರೀತಾರೆ. ಸುಮಾರು 15ನೇ 16ನೇ ಶತಮಾನದಲ್ಲಿ ವೈದ್ಯಕೀಯ ತಾರತಮ್ಯ ಇತ್ತು. ಆ ಟೈಮ್ನಲ್ಲಿ ಬರೀ ಏನಪ್ಪ ಅಂದರೆ ಮೇಲ್ವರ್ಗದ ಜನಕ್ಕೆ ಮೀಸಲಾಗಿದ್ದ ಸಾಹಿತ್ಯವನ್ನು ಸಾಮಾನ್ಯ ಜನ ಅರ್ಥವಾಗೋ ರೀತಿಯಲ್ಲಿ ಕೀರ್ತನೆಗಳನ್ನು ನಮ್ಮ ಕನಕದಾಸರು ರಚಿಸಿದರು. ಸಾಮಾನ್ಯ ಜನರಿಗೂ ಅರ್ಥವಾಗಬೇಕು ಆ ರೀತಿ. ಏನಪ್ಪ ಅಂದರೆ ಆಗ ಜಾತಿ ತಾರತಮ್ಯ ತುಂಬ ತೊಳ್ಕಾಡ್ತಿತ್ತು. ಆ ಟೈಮ್ನಲ್ಲಿ ಕುಲ ಕುಲ ಎಂದು ಒಡೆದಾಡಲಿ ಎನ್ನುವ ಕೀರ್ತನೆ ರಚಿಸುವ ಮೂಲಕ ಜಾತಿ ತಾರತಮ್ಯಗಳನ್ನು ಹೋಗಲಾಡಿಸುವ ಪ್ರಯತ್ನ ಮಾಡಿದರು. ನಾವು ಈಗಲೂ ಸಹ ಉಡುಪಿಯಲ್ಲಿ ಅವರ ಭಕ್ತಿಗೆ ಮೆಚ್ಚಿ ಕೃಷ್ಣ ಪರಮಾತ್ಮ ದರ್ಶನ ಕೊಟ್ಟಿದ್ದನ್ನು ನಾವು ಕಾಣ್ತೀವಿ. ಕನಕದಾಸರು ಒಂದು ಜಾತಿಗೆ ಅಥವಾ ಒಂದು ಧರ್ಮಕ್ಕೆ ಸೀಮಿತರಲ್ಲ, ಎಲ್ಲರ ವರ್ಗಕ್ಕೂ ಸೀಮಿತರು. ಅವರ ತತ್ವಗಳನ್ನು ನಾವು ಅಳವಡಿಸ್ಕೊಂಡು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡು ಸಾಗಬೇಕಂತೇಳಿ ನಾನು ಹೇಳ್ತಾ ಈ ಮಾತನ್ನು ಮುಗಿಸ್ತಾ ಇದ್ದೀನಿ.
ಶ್ರೇಷ್ಠರು ಅಂತ ನಾವು ಕನಕದಾಸರನ್ನ ಕರಿತೀವಿ. ಯಾಕೆಂದರೆ ಅಂದಿನ ಕಾಲದಲ್ಲಿ ಇರ್ತಕ್ಕಂಥ ದಾಸರಲ್ಲಿ ಇವರು ಪುರಂದರದಾಸರು ಹಾಗೂ ಕನಕದಾಸರು ಬಹಳ ಪ್ರಮುಖವಾಗಿರ್ತಾರೆ. ಕನಕದಾಸರು ಅವರ ಜನನ ಮೂಲತಃ ಈಗ ಹಾವೇರಿ ಜಿಲ್ಲೆಯ ಶಿಗ್ಗಾವಿ ತಾಲೂಕಿನ ಬಾಡ ಗ್ರಾಮದಲ್ಲಿ ಆಗುತ್ತೆ. ಅವರ ತಂದೆ ಬೀರಪ್ಪ ನಾಯಕ, ತಾಯಿ ಬಚ್ಚಮ್ಮ. ಬೀರಪ್ಪ ನಾಯಕರು ವಿಜಯನಗರ ರಾಜರ ಒಂದು ಆಳ್ವಿಕೆಯ ಒಂದು ಪ್ರಾಂತ್ಯ, ಬಂಕಾಪುರ ಅಂತ ಒಂದು ಪ್ರಾಂತ್ಯ ಇರುತ್ತೆ. ಅಲ್ಲಿ ಆ ಪ್ರಾಂತ್ಯಕ್ಕೆ
536ನೇ ಕನಕ ಜಯಂತಿಯನ್ನು ಆಚರಿಸ್ತಾ ಇದ್ದಾರೆ ಸರ್. ಎಲ್ಲರಿಗೂ ಕನಕ ಜಯಂತಿಯ ಶುಭಾಶಯಗಳು.